मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಆಯ್ತು ತಗೊಳ್ಳಿ.
SION Kannada ವೀಕ್ಷಕರೇ, ಇವತ್ತು ದೇವನಹಳ್ಳಿ ಒಂದು ರೈತರ ಹೋರಾಟಕ್ಕೆ ಒಂದು ದೊಡ್ಡ ಜಯ ಸಿಕ್ಕಿದೆ. ಇದು ಜಯ ಸಿಕ್ಕಿದೆ ಅಂದ್ರೆ ರೈತರ ಮುಂದೆ ಸರ್ಕಾರ ಮಂಡಿಯೂರಿದೆ. ಮುಖ್ಯಮಂತ್ರಿ, ಸ್ವತಃ ಮುಖ್ಯಮಂತ್ರಿ ತಮ್ಮ ಒಂದು ಮುಖವನ್ನ ಉಳಿಸೋಕ್ಕೋಸ್ಕರ ಈಗ ರೈತರ ಬೇಡಿಕೆಯನ್ನ ಒಪ್ಕೊಂಡಿದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಸೊ ಆದ್ರೆ ಇನ್ನೂ ಇದು ಹೋರಾಟ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಹೋರಾಟ ಇದೆ ಅಂತಲೇ ರೈತ ಮುಖಂಡರು ಹೇಳ್ತಾ ಇದ್ದಾರೆ. ಈ ಹೋರಾಟ ಸಿಕ್ಕ ಗೆಲುವು ಮತ್ತೆ ಮುಂದೆ ಏನ್ ಮಾಡಬೇಕು ಅಂತ ಹೇಳಿ ರೈತ ಮುಖಂಡರಾದಂತಹ ಮಂಡ್ಯ ನಾಯಕರಾದಂತಹ TL ಕೃಷ್ಣೇಗೌಡರು ನಮ್ಮ ಜೊತೆ ಮಾತನಾಡ್ತಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಈಗ ಇದು ಈಗ ಈಗಾಗಲೇ ನೋಡಿದ್ರೆ ಸರ್ಕಾರದ ಒಂದು ಪ್ರತಿಕ್ರಿಯೆ ನೋಡಿದೀರಾ ಮತ್ತು ರೈತರದ ಪ್ರತಿಕ್ರಿಯೆ ಈಗಾಗಲೇ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ, ತಾವೇನ್ ಹೇಳ್ತೀರಾ?
ಇಲ್ಲ, ನಾನು ಕೂಡ ಮಂಡ್ಯದಲ್ಲಿ ವಿಜಯೋತ್ಸವ ಆಚರಿಸಿನೇ ಬಂದಿದ್ದೀನಿ.
ಹಾ ಹಾ
ಹಾಗಾಗಿ ಯಾರೆಲ್ಲ ರೈತರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗವಹಿಸಿದ್ರು ಅವ್ರಿಗೆಲ್ರಿಗೂ ಕೂಡ ಅಭಿನಂದನೆಗಳು ಮತ್ತು ಧನ್ಯವಾದಗಳು.
ಹ್ಮ್ ಹ್ಮ್
ಹಾಗೇನೆ ಕೊನೆಗೂ ರೈತರ ಹೋರಾಟಕ್ಕೆ ಮಣಿದು
ಹ್ಮ್
ಚನ್ನರಾಯಪಟ್ಟಣ ಹೋಬಳಿಯ 1777 ಎಕರೆನಲ್ಲಿ ಬಲವಂತವಾಗಿ ಭೂಸ್ವಾಧೀನ ಮಾಡಲ್ಲ ಅಂತೇಳಿ ತೀರ್ಮಾನ ಪ್ರಕಟಿಸಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ ಈ ಮೂಲಕ.
ಹ್ಮ್ ಹ್ಮ್
ಹಾಗಾಗಿ ಇದು ಹೋರಾಟಗಾರರಿಗೆ ಸಿಕ್ಕ ಗೆಲುವು. ಈ ಹೋರಾಟ ಇಡೀ ದೇಶದ ರೈತ ಚಳವಳಿಗೆ ಒಂದು ಮೈಲಿಗಲ್ಲು ಮತ್ತು ಸ್ಫೂರ್ತಿದಾಯಕವಾದಂಥ ಹೋರಾಟ.
ಹ್ಮ್ ಎಸ್ ಸರ್, ಇಲ್ಲಿ ರೈತರಿಗಾಗ್ಲೇ ಹೇಳ್ತಾ ಇದ್ದಾರೆ, ಇದು ಸದ್ಯಕ್ಕೆ ಇದು ಒಂದು ನಮ್ಗೆ ಗೆಲುವು, ಇನ್ನು ಸಾಕಷ್ಟು ಗೆಲುವಿದಾವೆ, ಗೆಲುವು ನಮಗೆ ಬೇಕಾಗಿದೆ. ಮತ್ತೆ ನಾವು ಸರ್ಕಾರಕ್ಕೆ ಈಗ ಅವೆಲ್ಲನೆಲ್ಲ ಕೇಳಕ್ ಹೋಗಿಲ್ಲ, ನಾವೀಗ ಸದ್ಯಕ್ಕೆ ಇದನ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡಿದೀವಿ. ಆದ್ರೆ ಮುಖ್ಯ ನಮ್ಮ ಬೇಡಿಕೆಗಳು ರೈತ ಕಾಯ್ದೆಗಳ ರದ್ದು ಮಾಡೋದಾಗ್ಲಿ, ರೈತರ ಅಲ್ಲದೆ ಆದರೂ ಭೂಮಿ ಖರೀದಿ ಮಾಡದಿರೋಂತಾಗ್ಲಿ, ಇನ್ನು ಸಾಕಷ್ಟು ಬೇಡಿಕೆಗಳಿದಾವೆ. ಮತ್ತು ಕಾರ್ಪೊರೇಟ್ ವಲಯದಿಂದ ಕೃಷಿಯನ್ನ ಮುಕ್ತಿ ಮಾಡೋದು ಹೇಗೆ ಅನ್ನೋದನ್ನು ಮುಖ್ಯ ಹೋರಾಟ ಅಂತ ನಮ್ ಸಾಕಷ್ಟು ಇಂಟರ್ವ್ಯೂಗಳು ಹೇಳಿದ್ರು. ಅದನ್ನ ಮುಂದಕ್ಕೆ ನಾವು ತಗೋತೀವಿ ಅಂತ ಹೇಳ್ತಾರೆ. ತಾವೇನ್ ಹೇಳ್ತೀರಾ?
ಅಲ್ಲ, ಕರೆಕ್ಟು. ಈಗ ಇಡೀ ದೇಶದ ಕರ್ನಾಟಕದ ಮಾತ್ರ ಅಲ್ಲ, ಇಡೀ ದೇಶದ ರೈತಾಪಿ ಕೃಷಿಯನ್ನ
ಹ್ಮ್ ಹ್ಮ್
ಕಾರ್ಪೊರೇಟ್ ಕೃಷಿಯನ್ನಾಗಿ ಬದಲಾಯಿಸಬೇಕು ಅಂತೇಳಿ ಕೇಂದ್ರ ಸರ್ಕಾರ ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು, ಎಕ್ಸೆಪ್ಟ್ ಎಡಪಂಥೀಯ ರಾಜ್ಯ ಸರ್ಕಾರಗಳನ್ನು ಬಿಟ್ಟರೆ ಇನ್ನೆಲ್ಲ ರಾಜ್ಯ ಸರ್ಕಾರಗಳು ಆ ದಿಕ್ಕಿನಲ್ಲಿ ಪ್ರಯತ್ನವನ್ನು ಮುಂದುವರಿಸಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಕಾರ್ಪೊರೇಟ್ ಕೃಷಿ ಮಾಡಬೇಕಾದಂತ ಅನಿವಾರ್ಯತೆ ಇವತ್ತು ಬಂಡವಾಳಶಾಹಿ ಜಗತ್ತಿಗೆ ಅಥವಾ ಕಾರ್ಪೊರೇಟ್ ಜಗತ್ತಿಗೆ ಯಾಕಿದೆ ಅಂತ ಹೇಳಿದ್ರೆ, ಅವರು ಬಹಳ ಮುಖ್ಯವಾಗಿ ಬಿಡಿ ಉತ್ಪಾದಕರನ್ನ ನಾಶ ಮಾಡಬೇಕು, ಸ್ವಾವಲಂಬಿ ಬದುಕನ್ನು ನಡೆಸ್ತಾ ಇರ್ತಕ್ಕಂಥವ್ರನ್ನ ಅತಂತ್ರ ಬದುಕಿಗೆ ತಳ್ಳಬೇಕು. ಬಿಡಿ ಉತ್ಪಾದಕರನ್ನ ನಾಶ ಮಾಡದೇ ಇದ್ರೆ ಅವರು ಉತ್ಪಾದನೆಯಲ್ಲಿ ಏಕಸ್ವಾಮ್ಯ ಸಾಧಿಸ್ಲಿಕ್ಕೆ ಆಗಲ್ಲ ಕಾರ್ಪೊರೇಟ್ಗಳು. ಎರಡನೇದು, ಸ್ವಾವಲಂಬಿ ಬದುಕನ್ನು ಸಾಗಿಸ್ತಾ ಇರೋರ್ನ ಬೀದಿಗೆ ತರಲಿಲ್ಲ ಅಂತ ಹೇಳಿದ್ರೆ ಅವರ ಉತ್ಪನ್ನಗಳಿಗೆ ಗ್ರಾಹಕರನ್ನ ಸೃಷ್ಟಿ ಮಾಡೋಕ್ಕಾಗಲ್ಲ. ಹಾಗಾಗಿ ಅವ್ರಿಗೆ ಏಕಕಾಲದಲ್ಲಿ ಗ್ರಾಹಕರು ಬೇಕು ಅವರ ಉತ್ಪನ್ನಗಳಿಗೆ, ಮತ್ತು ಅವರ ಕಾರ್ಖಾನೆಗಳಲ್ಲಿ ದುಡಿಲಿಕ್ಕೆ ಯಾವುದೇ ಆಧಾರ ಇಲ್ಲದೆ ಇರತಕ್ಕಂತ ಕಾರ್ಮಿಕರು ಬೇಕು. ಹಾಗಾಗಿ ಕಾರ್ಮಿಕರನ್ನು ಮತ್ತು ಗ್ರಾಹಕರನ್ನು ಸೃಷ್ಟಿ ಮಾಡುವ ಈ ಪ್ರಕ್ರಿಯೆಯಲ್ಲಿ ಇಡೀ ರೈತಾಪಿ ಕೃಷಿಯನ್ನ ನಾಶ ಮಾಡೋದು, ಅದನ್ನ ಕಾರ್ಪೊರೇಟ್ ಕೃಷಿಯನ್ನಾಗಿ ಬದಲಾಯಿಸೋದು ನಮ್ಮ ದೇಶದ ಆಳುವ ವರ್ಗದ ಇವತ್ತಿನ ಅಜೆಂಡಾ. ಹಾಗಾಗಿ ಆಳುವ ವರ್ಗದ ಅತಿ ದೊಡ್ಡ ಪ್ರತಿನಿಧಿ ನರೇಂದ್ರ ಮೋದಿ ಅವರ ಕೋಮುವಾದಿ ಫ್ಯಾಸಿಸ್ಟ್ ಸರ್ಕಾರ ಸರಿಸುಮಾರು ಜಾತ್ಯತೀತ ಅಂತ ಹೆಸರು ಹೇಳ್ಕೊಂಡು ರಾಜ್ಯ ಸರ್ಕಾರಗಳನ್ನು ನಡೆಸ್ತಾ ಇರ್ತಕ್ಕಂಥ ಬಿಜೆಪಿ ಏತರ ಎಲ್ಲಾ ಬಂಡವಾಳಶಾಹಿ ಪಕ್ಷಗಳ, ಕಾಂಗ್ರೆಸ್, JDU ಅಥವಾ DMK, ಈ ಎಲ್ಲ ಸರ್ಕಾರಗಳ ಈ ಕಾರ್ಪೊರೇಟ್ ಪರವಾದ ನೀತಿಗಳು. ಹಾಗಾಗಿ ಇಡಿಯಾಗಿ ರೈತಾಪಿ ಕೃಷಿ ಇವತ್ತು ಕಾರ್ಪೊರೇಟೀಕರಣಗೊಳ್ತಾ ಇದೆ. ಕೃಷಿಕರನ್ನ ಅನಾಥರನ್ನಾಗಿ ಮಾಡ್ಲಾಗ್ತಾ ಇದೆ, ನಿರ್ಗತಿಕರನ್ನಾಗಿ ಮಾಡ್ಲಾಗ್ತಾ ಇದೆ, ಅವರ ಸ್ವಾವಲಂಬಿ ಬದುಕನ್ನು ಕಿತ್ಕೊಳ್ಳಲಾಗ್ತಾ ಇದೆ. ಇದ್ರ ವಿರುದ್ಧದ ಹೋರಾಟದ ಒಂದು ಸಣ್ಣ ವಿಜಯ ಇದು. ಆದರೂ 3000 ಚಿಲ್ಲರೆ ದಿನಗಳಿಂದ ಇಂಥದ್ದೊಂದು ಚಳವಳಿಯನ್ನು ಮಾಡಿ ಯಶಸ್ಸನ್ನು ಸಾಧಿಸಿರುವುದೇನಿದೆ, ಇದೊಂದು ಅಭೂತಪೂರ್ವವಾದಂತ ಒಂದು ಗೆಲುವು. ಇದು ರೈತರದೇ ಗೆಲುವು. ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಗಿಫ್ಟ್ ಏನಲ್ಲ ಇದು.
ಗಿಫ್ಟ್ ಅಲ್ಲ ಇದು.
ಇದು ಗಿಫ್ಟ್ ಅಲ್ಲ, ರೈತರದೇ ಗೆಲುವು, ರೈತರ ಹೋರಾಟಕ್ಕೆ ಸಂದ ಜಯ. ಈ ಹೋರಾಟದಿಂದ ಒಂದು ಬಹಳ ಮುಖ್ಯವಾದ ಸಂದೇಶ ಏನು ಅಂತ ಹೇಳಿದ್ರೆ, ಪಟ್ಟು ಬಿಡದೆ ಒಂದು ಹೋರಾಟವನ್ನ ಮಾಡಿದ್ರೆ ತಾರ್ಕಿಕ ಹಂತಕ್ಕೆ ತಕೊಂಡು ಹೋಗ್ಬೋದು, ಅಂತಿಮವಾಗಿ ಜನತೆಯೇ ಗೆಲುವನ್ನು ಸಾಧಿಸಬಹುದು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಹಾಗಾಗಿ ಚನ್ನರಾಯಪಟ್ಟಣ ತಾಲೂಕಿನ ರೈತರಿಗೆ ಬಹಳ ಮುಖ್ಯ, ಹೋಬಳಿಯ ರೈತರಿಗೆ ಬಹಳ ಮುಖ್ಯವಾಗಿ ಅಭಿನಂದನೆಗಳನ್ನ ತಿಳಿಸುವಾಗ್ಲೇ ಈ ಹೋರಾಟವನ್ನ ಆರಂಭಿಸಿ ಇದಕ್ಕೊಂದು ಸ್ಪಷ್ಟ ಸ್ವರೂಪವನ್ನು ಕೊಟ್ಟಂತ ದಿವಂಗತ GC Baiyareddy ಅವರಿಗೆ ಒಂದು ಸಲ್ಲಿಸ್ತಕ್ಕಂತ ಒಂದು ನ್ಯಾಯವಾದ ಶ್ರದ್ಧಾಂಜಲಿ ಕೂಡ ಈ ಹೋರಾಟ.
ಬಯ್ಯಾರೆಡ್ಡಿ ಅವ್ರಿಗೆ.
ಯಾಕೆಂತ ಹೇಳಿದ್ರೆ ಈಗ ಅದಕ್ಕೆ ಅನೇಕ ಸಂಘಟನೆಗಳು ಸಂಯುಕ್ತ ಹೋರಾಟದ ಹೆಸರಿನಲ್ಲಿ, ಸಂಯುಕ್ತ ಕಿಸಾನ್ ಮೋರ್ಚಾ ಹೆಸರಿನಲ್ಲಿ ಸೇರ್ಕೊಂಡಿದೀವಿ. ಬಟ್ ಈ ಆರಂಭದ ದಿನಗಳಲ್ಲಿ ಅಲ್ಲಿ ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಅಂತ ಮಾಡ್ಕೊಂಡು ರೈತರೇನು ಹೋರಾಟ ಶುರು ಮಾಡಿದ್ರು.
ಅದಕ್ಕೆ ಮಾರ್ಗದರ್ಶನ ಕೊಟ್ಟವರು, ರೈತರ ಜೊತೆ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳಿಗೆ ಹೆಗಲು ಕೊಟ್ಟವರು ಮತ್ತು <clears throat> ಅಲ್ಲಿಯ ರೈತರನ್ನ ಚನ್ನರಾಯಪಟ್ಟಣದಿಂದ ಬೆಂಗಳೂರು ತನಕ ಬಂದು ವಿಧಾನಸೌಧದಲ್ಲಿ ಆ ರಾಜ್ಯ ಸರ್ಕಾರ ಜೊತೆ ಮಾತಾಡಬೇಕಾಗಿರ್ತಕ್ಕಂಥ ಒಂದು ತಳಹದಿಯನ್ನು ನಿರ್ಮಾಣ ಮಾಡಿದವರು ಜಿ.ಸಿ.
ಹ್ಮ್
ಬಯ್ಯಾರೆಡ್ಡಿ ಅವರು.
ಹ್ಮ್ ಹ್ಮ್
ಅವರು ಅನಿವಾರ್ಯವಾಗಿ ಅವರ ರೋಗ ಉಲ್ಬಣಗೊಂಡು ತೀರೋದ್ರು.
ಹ್ಮ್
ಅವರಿಗೆ ಸಲ್ಲಿಸುವ ಶ್ರದ್ಧಾಂಜಲಿ ಅಂದ್ರೆ ಈ ಹೋರಾಟದ ಯಶಸ್ಸನ್ನು ಅವ್ರಿಗೆ ಅರ್ಪಿಸ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್. ಸರ್, ಇಲ್ಲಿ ಒಂದು ಹೋರಾಟ, ಗೆಲುವು ಇವೆಲ್ಲ ಜೊತೆಗೆ ನಾವು ಇನ್ನೊಂದು ಗಮನಿಸ್ಬೇಕು. ಇಲ್ಲಿ ಫೈನಲ್ ನೋಟಿಫಿಕೇಶನ್ ಆಗಿರ್ಲಿಲ್ಲ, ನೋಟಿಫಿಕೇಶನ್ ರದ್ದು ಮಾಡೋದಕ್ಕೆ ಅಲ್ಲೇನು ಇರ್ಲೇ ಇಲ್ಲ ಅಂತ ಹೇಳಿ ನಮ್ಗೆ ಒಂದು ಟೆಕ್ನಿಕಲ್ ಮಾಹಿತಿ ಇದೆ, ತಾವೇನ್ ಹೇಳ್ತೀರಾ?
ಇಲ್ಲ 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 ಇಲ್ಲ, ಅದು ಸುಳ್ಳು.
ಹಾ ಹಾ
ಯಡಿಯೂರಪ್ಪ ಅಥವಾ ಹಿಂದಿನ ಬಿಜೆಪಿ ಸರ್ಕಾರ ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿತ್ತು.
ಪ್ರಿಲಿಮಿನರಿ ನೋಟಿಫಿಕೇಶನ್
ಸಿದ್ದರಾಮಯ್ಯನವ್ರ ಸರ್ಕಾರನೇ ಫೈನಲ್ ನೋಟಿಫಿಕೇಶನ್ ಮಾಡಿತ್ತು.
ಎಸ್, ಇದು ಬಹಳ ಜನ ಗೊತ್ತಿಲ್ಲ ಇದು.
ಯಾವ ಸಿದ್ದರಾಮಯ್ಯನವರು ಪ್ರಿಲಿಮಿನರಿ ನೋಟಿಫಿಕೇಶನ್ ಆದಾಗ ಚನ್ನರಾಯಪಟ್ಟಣದ ರೈತರು ಹೋರಾಟ ಮಾಡ್ತಾ ಇದ್ರು, ಆಗ ಇವರು ವಿರೋಧ ಪಕ್ಷದ ನಾಯಕರಾಗಿದ್ರು.
ಹ್ಮ್ ಹ್ಮ್
ಬಯ್ಯಾರೆಡ್ಡಿ ಅವರ ಮುತುವರ್ಜಿಯಿಂದನೇ ಇವರು ಆ ಸ್ಥಳಕ್ಕೆ ಹೋಗಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅಧಿಕಾರಕ್ಕೆ ಬಂದ ಮೊದಲನೇ ದಿನನೇ ಈ ನೋಟಿಫಿಕೇಶನ್ ರದ್ದುಗೊಳಿಸ್ತೀವಿ ಎಂದು ಭರವಸೆ ಕೊಟ್ಟು ಸಿದ್ದರಾಮಯ್ಯನವರು ಈಗ 2 ವರ್ಷ ತಗೊಂಡಿದ್ದಾರೆ.
ಹ್ಮ್ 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 ಹ್ಮ್
2 ವರ್ಷ ತಕೊಂಡು ಕೊನೆಗೆ ಅನಿವಾರ್ಯವಾಗಿ ಅವರ ಎಲ್ಲಾ ಜಟ್ಟಿಗಳ ಬಿಟ್ಟು ಜಟ್ಟಿಗಳ ತೊಡೆ ತಟ್ಟಿಸಿ, ಮುಖ್ಯವಾಗಿ MB Patil ಮತ್ತೆ
<laughs> P Patil, S K Patil, Muniyappa, K S Muniyappa.
Muniyappa ಇವರಿಬ್ರು ತೊಡೆ ತಟ್ಟಿ ಕುತಂತ್ರಗಳನ್ನು ನಡೆಸಿ ರಿಯಲ್ ಎಸ್ಟೇಟ್ ದಲ್ಲಾಳಿಗಳಿಗೆ ಹಸಿರು ಟವಲ್ನ ಅಂಗಡಿನಲ್ಲಿ ಖರೀದಿ ಮಾಡಿ ಅಗಲ್ಗಾಕ್ಸಿ ಅವ್ರನ್ನ ಪ್ರದರ್ಶನ ಮಾಡಿ ಅವರ ಎಲ್ಲಾ ಪ್ರಯತ್ನಗಳು ಸಫಲ ಆಗಲ್ಲ ಅನ್ನೋದು ಮನವರಿಕೆ ಆದ್ಮೇಲೆ ಅಂತಿಮ ನೋಟಿಫಿಕೇಶನ್ ರದ್ದುಗೊಳಿಸ್ತೀವಿ ಅನ್ನುವಂತ ಒಂದು ತೀರ್ಮಾನವನ್ನ ತಗೊಂಡಿದ್ದಾರೆ.
ಹಾ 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 ಹ್ಮ್ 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 ಹ್ಮ್
ಕೆಡಿಬಿ ಕಾನೂನಲ್ಲೇ ಇದೆ, ಯಾವುದೇ ನೋಟಿಫಿಕೇಶನ್ ಯಾವುದೇ ಸಂದರ್ಭದಲ್ಲಿ ಸರ್ಕಾರಕ್ಕೆ ಈ ನೋಟಿಫಿಕೇಶನ್ ಅಗತ್ಯ ಇಲ್ಲ, ಭೂಸ್ವಾಧೀನ ಅನ್ನೋದು ಕಂಡು ಬಂದ್ರೆ ಆ ನೋಟಿಫಿಕೇಶನ್ ರದ್ದುಗೊಳಿಸ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ, ಕೆಡಿಬಿ.
ಹ್ಮ್ 2015 ಅಲ್ಲೇ ಇದಾಗೋಗಿದೆ ಇದು. ಹ್ಮ್ ಹ್ಮ್
ಹಾಗಾಗಿ ಅದೇನು ದೊಡ್ಡ ಸಮಸ್ಯೆ ಕಾನೂನಿನ ತೊಡಕಿರ್ಲಿಲ್ಲ ಇವ್ರಿಗೆ, ಇದ್ದಿದ್ದು ರಾಜಕೀಯ ಇಚ್ಛಾಶಕ್ತಿ.
ಇಲ್ಲ ಇಲ್ಲ, ಹೌದು. ಹ್ಮ್ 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 ಹ್ಮ್
ಕೊನೆಗೆ ರೈತರ ಹೋರಾಟ ಇವರ ರಾಜಕೀಯ ಇಚ್ಛಾಶಕ್ತಿಯನ್ನು ಮೀರಿದ ರೈತ ಹೋರಾಟವಾಗಿತ್ತು.
ಹ್ಮ್
ಹಾಗಾಗಿ ಅನಿವಾರ್ಯವಾಗಿ ಇಂಥದೊಂದು ತೀರ್ಮಾನವನ್ನು ಅವರು ಕೈಗೊಳ್ಳಬೇಕಾಗಿ ಬಂದಿದೆ.
ಹ್ಮ್ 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 ಎಸ್ ಸರ್, ಈಗ ಕೊನೆಯದಾಗಿ ಸರ್, ಹೋರಾಟ ಜಯ ಸಿಕ್ಕಿದೆ. ಆದ್ರೆ ನಾವು ಅಷ್ಟು ಸಾಕಷ್ಟು ಕಾಳಜಿನ ಇಡೀ ಚರ್ಚೆ ಮಾಡ್ತಾ ಇರ್ತೀವಿ. ಮಂಡ್ಯ ಭಾಗದಲ್ಲಿ, ಅದರಲ್ಲೂ ಎಸ್ಪೆಷಲಿ ಮಂಡ್ಯ ಭಾಗದಲ್ಲಿ ಅತಿ ಹೆಚ್ಚು ರಾಜಸ್ಥಾನಿಗಳು, ಮಾರವಾಡಿಗಳು, ಉತ್ತರ ಭಾರತದವರು ಬಂದು ಜಾಗ ಖರೀದಿ ಮಾಡ್ತಾ ಇದ್ರೆ ಮಂಡ್ಯ ಜಿಲ್ಲೆಗೆ ಒಂದು 370 ಜಾರಿ ಆಗ್ಬೇಕು ಅನ್ನೋ ಮಟ್ಟಕ್ಕೆ ಬರ್ತಾ ಇದೆ. ಮಂಡ್ಯ, ಮಡಿಕೇರಿ, ಚಿಕ್ಕಮಗಳೂರು ಹೀಗೆ ಎಲ್ಲ ಬಹುತೇಕ ಕುಡುತಿನಿಯಲ್ಲಿ, ಉತ್ತರ ಕರ್ನಾಟಕದ ಕುಡುತಿನಿಯಲ್ಲಿ 5,000 ಎಕರೆ ಇದೆಯಂತೆ. ಈ ತರ ಬಹಳಷ್ಟು ಸಾಕಷ್ಟು ಮಾಹಿತಿಗಳು ಬರ್ತಾ ಇದೆ.
ಅಲ್ಲ, ಇದರಲ್ಲಿ ಎರಡು ಆಸ್ಪೆಕ್ಟ್ ಇದೆ.
ತಾವು ಹಾ ಹಾ
ಒಂದು, ವ್ಯಕ್ತಿಗತ ನೆಲೆಯಲ್ಲಿ ಬಂದು ಯಾರೋ ಉದ್ಯಮಿಗಳೋ ಅಥವಾ ವ್ಯಾಪಾರಸ್ಥರೋ ಅಥವಾ ಅನ್ಯ ರಾಜ್ಯದವರು ರೈತರ ಹತ್ರ ನೇರವಾಗಿ ಬಂದು ಜಮೀನನ್ನ ವ್ಯವಹಾರ ಮಾಡಿ ತಗೊಳ್ಳೋದೇ ಬೇರೆ.
ಹ್ಮ್
ಅದು ಎಲ್ಲ ಸಮಾಜಗಳಲ್ಲಿ ಎಲ್ಲ ಕಾಲಘಟ್ಟದಲ್ಲಿ ನಡೆಯುತ್ತೆ. ಹಣ ಇರೋರು ಬಂದು ಜಮೀನ್ ಕೊಂಡ್ಕೊತಾರೆ, ಅಗತ್ಯ ಇರೋರು ಅಸಹಾಯಕರಾದವರು ಜಮೀನ್ ಕಳ್ಕೊಳ್ತಾರೆ, ಮಾರ್ಕೊಳ್ತಾರೆ. ಇದು ಒಟ್ಟು ಒಂದು ಜನ ಪಾಪರೈಸೇಷನ್ ಆಗ್ತಾ ಇರುವಂತದ್ರ ಲಕ್ಷಣ ಇದು. ಅಂದ್ರೆ ಜನರು ದಿವಾಳಿ ಆಗ್ತಾ ಇರತಕ್ಕಂಥದ್ರ ಲಕ್ಷಣ. ಹಾಗಾಗಿ ದಿವಾಳಿ ಆಗುವಾಗ ಅವರ ಅನೇಕ ಆರ್ಥಿಕ ಸಮಸ್ಯೆಗಳಿಗೆ ಶಿಕ್ಷಣ, ಆರೋಗ್ಯ,
ಇದು ಸರ್ಕಾರದ ಕೊಡುಗೆ ಇದು,
ಬಡತನ, ಮದುವೆ, ಸ್ಥಿತಿ, ಇಂತಹ ಸ್ಥಿತಿಗಳ ಖರ್ಚುಗಳಿಗೆ ಬಲಿಯಾದಂತ ರೈತರು ಅನಿವಾರ್ಯವಾಗಿ ತಮ್ಮ ಭೂಮಿಯನ್ನು ಕಳ್ಕೊಂಡು ಬೀದಿಗೆ ಬೀಳ್ತಾ ಇದ್ದಾರೆ. ಅದೊಂದು ನಡೀತಾ ಇರೋ ಪ್ರಕ್ರಿಯೆ ಮತ್ತೆ ಎಲ್ಲ ಕಾಲಘಟ್ಟದಲ್ಲಿಯೂ ಅದು ಇತ್ತು. ಅದರಿಂದ ಪ್ರಶ್ನೆ ಇರುವುದೇನು ಅಂತ ಹೇಳಿದ್ರೆ, ರೈತರು ಆ ರೀತಿಯಲ್ಲಿ ತಮ್ಮ ಬದುಕಿನ ಆಧಾರವನ್ನೇ ಕಳ್ಕೊಳ್ಳಿಕ್ ಸಾಧ್ಯ ಆಗ್ಬಾರ್ದು ಅಂತಾದ್ರೆ ಸರ್ಕಾರಗಳು ತಮ್ಮ ನೀತಿಗಳಲ್ಲಿ ಆಮೂಲಾಗ್ರವಾದ ಬದಲಾವಣೆಗಳನ್ನು ತರಬೇಕು. ಶಿಕ್ಷಣ, ಆರೋಗ್ಯ ಇವು ಬಹಳ ಮುಖ್ಯವಾಗಿ ಸಾರ್ವಜನಿಕ ವಲಯದಲ್ಲಿ ಅವ್ರಿಗೆ ಪುಕ್ಕಟ್ಟೆ ಸಿಗುವಂಗಾದ್ರೆ ಮಾತ್ರ ಜನ ತಮ್ಮ ಭೂಮಿಯನ್ನು ಉಳಿಸ್ಕೊಳ್ಳಿಕ್ ಸಾಧ್ಯ ಇದೆ. ಅದು ಒಂದು ಆಸ್ಪೆಕ್ಟ್. ಎರಡನೇದು, ಸರ್ಕಾರಗಳೇ ಮುಂದೆ ನಿಂತು ಸರ್ಕಾರ ತನ್ನ ಟ್ಯಾಕ್ಸ್ ಹಣವನ್ನು ಖರ್ಚು ಮಾಡಿ, ಸಾರ್ವಜನಿಕರ ತೆರಿಗೆ ಹಣವನ್ನು ಖರ್ಚು ಮಾಡಿ ರೈತರಿಗೆ ಒಂದಷ್ಟು ಪರಿಹಾರದ ರೂಪದ ಭಿಕ್ಷೆ ಕೊಟ್ಟು ಸಾವಿರಾರು ಎಕರೆ ಭೂಮಿಯನ್ನು ತನ್ನ ವಶಕ್ಕೆ ತಕೊಂಡು ಅದನ್ನ ಉದ್ಯಮಿಪತಿಗಳಿಗೆ ಹಸ್ತಾಂತರಿಸ್ತಕ್ಕಂತ, ಇದೊಂದು ರೀತಿ ಸಾರ್ವಜನಿಕರ ದುಡ್ಡಲ್ಲೇ ಸಾರ್ವಜನಿಕರ ಭೂಮಿಯನ್ನು ಖರೀದಿ ಮಾಡಿ ಖಾಸಗಿಯವ್ರಿಗೆ ಹಸ್ತಾಂತರಿಸಿ ಅವ್ರಿಗೆ ಆಸ್ತಿ ಮಾಡಿಕೊಡ್ತಕ್ಕಂತ ಒಂದು ಪ್ರಕ್ರಿಯೆ. ಹಾಗಾಗಿ ಇದು ಒಂದು ದೊಡ್ಡ ದಂಧೆ. ಅಂದ್ರೆ ಸಾಮಾನ್ಯ ಜನರ ತೆರಿಗೆ ದುಡ್ಡಿನಲ್ಲೇ ಸಾಮಾನ್ಯ ಜನರಿಂದ ಭೂಮಿಯನ್ನು ಕಿತ್ಕೊಂಡು ಶ್ರೀಮಂತರು ವರ್ಗಾಯಿಸ್ತಕ್ಕಂತ ಒಂದು ಪ್ರಕ್ರಿಯೆ ಇದು. ಮೊದಲನೇ ಪ್ರಕರಣದಲ್ಲಿ ಶ್ರೀಮಂತರು ತಮ್ಮ ಹತ್ರ ಇರುವ ಹಣವನ್ನು ಬಡವರು ಕೊಡ್ತಾರೆ. ಇಲ್ಲಿ ಬಡವರ ಹಣವನ್ನೇ ಬಡವರ ಜಮೀನನ್ನು ಕೊಂಡ್ಕೊಳ್ಳಿಕ್ ಬಳಸಿ ಮತ್ತೆ ಶ್ರೀಮಂತರಿಗೆ ವರ್ಗಾಯಿಸ್ತಕ್ಕಂಥ ಇದೊಂದು ದಂಧೆ.
ದಂಧೆ.
ಈ ದಂಧೆಯನ್ನ ಎಲ್ಲ ರಾಜ್ಯ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಚನ್ನರಾಯಪಟ್ಟಣದಲ್ಲಿ ನಾವು ಜಯ ಸಾಧಿಸಿದೀವಿ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ 3 ಲಕ್ಷ ಎಕರೆಯಷ್ಟು ಭೂಮಿಯನ್ನ ಕರ್ನಾಟಕ ರಾಜ್ಯ ಕೈಗಾರಿಕಾ ಅಭಿವೃದ್ಧಿ ಮಂಡಳಿಯವರು ವಶಪಡಿಸ್ಕೊಂಡಿದ್ದಾರೆ. ಬೇರೆ ಬೇರೆ ಸಂದರ್ಭದಲ್ಲಿ ಅಕ್ವಿಷನ್ ಮಾಡಿದ್ದಾರೆ.
ಎಕ್ಸಾಕ್ಟ್ಲಿ.
ಅದರ 10-15% ಅಲ್ಲೂ ಕೂಡ ಇಂಡಸ್ಟ್ರಿಗಳು ಬಂದಿಲ್ಲ, ಅನ್ಯ ಉದ್ದೇಶಗಳಿಗೆ ಬಳಸಲಾಗ್ತಾ ಇದೆ ಆ ಭೂಮಿಯನ್ನ. ಇನ್ ಕೆಲವು ಕಡೆ ಆ ಭೂಮಿ ಹಂಗೆ ಬಿದ್ದಿದೆ, ರೈತರ ಹತ್ರನೂ ಇಲ್ಲ, ಕೈಗಾರಿಕೆಗಳು ಆರಂಭ ಆಗ್ಲಿಲ್ಲ,
ಜಮೀನ್ ಜನಕಾರ ಕೊಡಿ, ಸಮುದಾಯ ಕೃಷಿ ಕೊಡಿ, ಕೊಡ್ಬೋದಲ್ಲ.
ಹಾಗಾಗಿ ಅಂತ ಜಮೀನು ಅದ್ರ ಬಗ್ಗೆ ಒಂದು ವೈಟ್ ಪೇಪರ್ ಹೊರಡಿಸ್ಬೇಕು ರಾಜ್ಯ ಸರ್ಕಾರ. ಸಿದ್ದರಾಮಯ್ಯನವರು ಇದೊಂದು ಮಾಡಿದ್ದಾರೆ. ಅವರು ನಿಜವಾಗಿಯೂ ಏನಾದ್ರು ಇದ್ರಲ್ಲಿ ಆಸಕ್ತಿ ಇದ್ರೆ ಒಂದು ಶ್ವೇತಪತ್ರ ಹೊರಡಿಸ್ಬೇಕು, ಎಷ್ಟು ಭೂಮಿಯನ್ನ ಕಳೆದ 25 ವರ್ಷಗಳಲ್ಲಿ ರಾಜ್ಯ ಸರ್ಕಾರ ಕೈಗಾರಿಕೀಕರಣದ ಹೆಸರಿನಲ್ಲಿ ರೈತರಿಂದ ಭೂ ಸ್ವಾಧೀನ ಮಾಡ್ಕೊಂಡಿದೆ. ಅದರಲ್ಲಿ ಎಷ್ಟು ಭೂಮಿಯನ್ನ ಕೈಗಾರಿಕೋದ್ಯಮಿಗಳಿಗೆ ಕೊಡಲಾಗಿದೆ, ಕೊಟ್ಟ ಉದ್ದೇಶ ಈಡೇರಿದೆಯಾ, ಎಷ್ಟು ಜನ ಕೈಗಾರಿಕಾ ಉದ್ಯಮಿಗಳು ತಾವು ಪಡೆದುಕೊಂಡ ಭೂಮಿಯನ್ನು ಅದೇ ಉದ್ದೇಶಕ್ಕೆ ಬಳಸಿದ್ದಾರೆ, ಇನ್ನು ಎಷ್ಟು ಭೂಮಿ ಹಾಗೇನೆ ಬಿದ್ದಿದೆ ಯಾವುದೇ ಉದ್ದೇಶಕ್ಕೆ ಬಳಕೆ ಆಗದೇನೆ, ಅದರಲ್ಲಿ ರಿಯಲ್ ಎಸ್ಟೇಟ್ ಎಷ್ಟು ಜನ ಬಳಸ್ತಾ ಇದ್ದಾರೆ, ಈ ರೀತಿಯಲ್ಲಿ ಒಂದು ಶ್ವೇತಪತ್ರವನ್ನು ರಾಜ್ಯ ಸರ್ಕಾರ ಹೊರಡಿಸಬೇಕು.
ಜಿನೈನ್
ಅದರ ಆಧಾರದಲ್ಲಿ ಯಾವ್ಯಾವ್ದೆಲ್ಲ ಭೂಮಿ ಕೈಗಾರಿಕಾ ಉದ್ದೇಶಗಳಿಗೆ ಬಳಕೆ ಆಗ್ಲಿಲ್ವೋ ಆ ಭೂಮಿಯನ್ನ ರೈತರಿಗೆ ವಾಪಸ್ ಕೊಡ್ತಕ್ಕಂತ, ಅಲ್ಲಿ ಕೃಷಿ ಚಟುವಟಿಕೆಗಳು ಪೂರಕವಾಗಿ ಅಭಿವೃದ್ಧಿಗೆ ಬೇಕಾದ ಕ್ರಮಗಳನ್ನು ಕೈಗೊಳ್ತಕ್ಕಂತ ಒಂದು ಕೆಲಸ ಮಾಡ್ಬೇಕು. ಸಿದ್ದರಾಮಯ್ಯನವರು ಅದನ್ನ ಮಾಡ್ತಾರೆ ಅನ್ನೋ ಭರವಸೆ ನನಗೇನಿಲ್ಲ. ಯಾಕೆಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೂ ಅಥವಾ ಇನ್ನೊಂದು ಬುರ್ಜುವಾ ಅಥವಾ ಬಿಜೆಪಿ ಸರ್ಕಾರಕ್ಕೂ ಅವರ ಆರ್ಥಿಕ ನೀತಿಗಳಲ್ಲಿ ಏನು ಮಹತ್ವದ ಬದಲಾವಣೆಗಳಿಲ್ಲ. ಒಂದೇ ಆರ್ಥಿಕ ನೀತಿಗಳ ವಿಷಯದಲ್ಲಿ ಒಂದೇ. ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಉಂಟಾದಂತಹ ಸಾಮಾಜಿಕ ಒತ್ತಡ, ಈ ಒತ್ತಡವನ್ನ ಮೀರಿ ಕೈಗೊಳ್ಳಬಹುದಾದಂತ ಯಾವುದೇ ಕ್ರಮದಿಂದ ಉಂಟಾಗಬಹುದಾದಂತ ರಾಜಕೀಯ ಪರಿಣಾಮಗಳು, ಆ ಎಲ್ಲವನ್ನು ಗಮನಿಸಿ ಒಂದು ಇಂಥ ತೀರ್ಮಾನವನ್ನು ಮಾಡಿದ್ದಾರೆ. ಆದ್ರೆ ಅದು ಸಿದ್ದರಾಮಯ್ಯ ಹೃದಯದಿಂದ ಬಂದಿರತಕ್ಕಂತ ಒಂದು ತೀರ್ಮಾನ ಅಲ್ಲ.
Yes sir, yes yes. So ಹಾಗಾದ್ರೆ ಇನ್ನೊಂದು ದೊಡ್ಡ ಹೋರಾಟಕ್ಕೆ ಮತ್ತೆ ರೈತರೆಲ್ಲ ಸಿದ್ಧ ಆಗ್ಬೇಕಾದ್ರೆ?
ಅಲ್ಲ, ಖಂಡಿತ ರೈತರು ಮಾತ್ರ ಅಲ್ಲ, ಇಡೀ ದುಡಿಯುವ ಜನ ವಿಭಾಗ ಒಂದು ಮಹಾ ಸಂಗ್ರಾಮವನ್ನ ನಡೆಸದೇ ಇದ್ರೆ ರೈತಾಪಿ ಕೃಷಿ ಉಳಿಯಲ್ಲ, ಕೂಲಿಕಾರರು ರೈತರ ಬದುಕುಳಿಯಲ್ಲ, ಜನಸಾಮಾನ್ಯರು ಬದುಕೋಕ್ಕಾಗಲ್ಲ. ಇಡೀ ಆರ್ಥಿಕತೆಯನ್ನ, ಇಡೀ ಸಾಮಾಜಿಕ ಬದುಕನ್ನ ಸಂಪೂರ್ಣವಾಗಿ ಜನಸಾಮಾನ್ಯರ ಕೈಯಿಂದ ಕಿತ್ತು ಕಾರ್ಪೊರೇಟ್ಗಳು ತಮ್ಮ ಕಿಸೆಯಲ್ಲಿ ಇಟ್ಕೊಳ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗುತ್ತೆ.
ಎಸ್, ಧನ್ಯವಾದಗಳು ಸರ್, ಮಾತನಾಡಿದ್ದು ನಮಸ್ಕಾರ.
Okay, thank you.
SION channel ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.